ಹಾಸನದಲ್ಲಿ ಇಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರು ಸಾವಿರ ರೂಪಾಯಿ ಟಿಕೆಟ್ ಪಡೆದು ಹಾಸನಾಂಬ ದೇವಸ್ಥಾನಕ್ಕೆ ಭೇಟಿ ನೀಡಿ ದರ್ಶನವನ್ನು ಪಡೆದಿದ್ದಾರೆ. ಸಾಮಾನ್ಯವಾಗಿ ಗಣ್ಯ ವ್ಯಕ್ತಿಗಳಿಗಾಗಿ ಪ್ರತ್ಯೇಕ ವ್ಯವಸ್ಥೆ ಮಾಡಲಾಗಿರುತ್ತೆ. ಆದರೆ ಮಾಜಿ ಸಚಿವರು ಆ ಮಾರ್ಗವನ್ನ ಬಳಸದೆ ಸಾಮಾನ್ಯ ಭಕ್ತರಂತೆ ಸಾವಿರ ರೂಪಾಯಿ ಟಿಕೆಟ್ ಪಡೆದು ಸರತಿ ಸಾಲಿನಲ್ಲಿ ನಿಂತು ಬಂದು ದರ್ಶನ ಪಡೆದಿದ್ದಾರೆ. ರೇವಣ್ಣ ಅವರು ತಮ್ಮ ಪತ್ನಿ ಭವಾನಿ ರೇವಣ್ಣ ಅವರೊಂದಿಗೆ ಕಾರಿನಲ್ಲಿ ಆಗಮಿಸಿದ್ದು, ದೇವಸ್ಥಾನದ ಮುಖ್ಯದ್ವಾರದಲ್ಲಿ ಕಂದಾಯ ಇಲಾಖೆಯ ಸಿಬ್ಬಂದಿ ಕಾರನ್ನ ತಡೆದ್ರು. ಇದರಿಂದ ರೇವಣ್ಣ ಅವರು ಸಿಬ್ಬಂದಿಗಳ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಯಾವ ಡಿ ಸಿ ಇದ್ದಾರೆ ಕರೀರಿ ಅವರನ್ನ ಅಂತ ಕೂಡ ಗದರಿದ್ರು. ಅಧಿಕಾರಿಗಳ ಬಗ್ಗೆ ಅಸಮಾಧಾನ ಹೊರಹಾಕಿದ್ರು. ತದನಂತರ ಎಂ ಪಿ ಕಾರು ಎಷ್ಟು ಸಲ ಬಂದಿದೆ, ಜನರನ್ನ ಕರೆತಂದವರೇ ಎಷ್ಟು ಸಲ ಬಂದಿದೆ, ಜನರನ್ನ ಕರೆತಂದಿಲ್ವೇ, ಹೀಗೆಲ್ಲ ಪ್ರಶ್ನೆಗಳನ್ನ ಮಾಡಿದ್ರಂತೆ. ನಂತರ ಸಾವಿರ ರೂಪಾಯಿ ಟಿಕೆಟ್ ಪಡೆದಿದ್ರು ಸಹ ಅವರು ಸರತಿ ಸಾಲಿನಲ್ಲಿ ನಿಲ್ಲದೆ ಶಿಷ್ಟಾಚಾರದ ವಾಹನವನ್ನು ಬಳಸದೆ ನೇರವಾಗಿ ದೇವಸ್ಥಾನದ ಒಳಗೆ ಪ್ರವೇಶಿಸಿದ್ರು. ಈ ವೇಳೆ ಹಾಸನ ಮಹಾನಗರ ಪಾಲಿಕೆಯ ಮೇಯರ್ ಗಿರೀಶ್ ಅವರು ರೇವಣ್ಣ ಅವರಿಗೆ ಸಾಥ್ ನೀಡಿದ್ರು. ಗಿರೀಶ್ ಅವರು ಸಾವಿರ ರೂಪಾಯಿ ಟಿಕೆಟ್ ಅನ್ನ ತಂದುಕೊಟ್ರು. ರೇವಣ್ಣ ದಂಪತಿಗಳು ಅರ್ಧ ಗಂಟೆಗೂ ಹೆಚ್ಚು ಕಾಲ ಹಾಸನಾಂಬ ಗರ್ಭಗುಡಿಯಲ್ಲಿ ಪೂಜೆ ಸಲ್ಲಿಸಿದ್ರು. ಕುಟುಂಬ ಸದಸ್ಯರ ಹೆಸರಿನಲ್ಲಿ ಅರ್ಚನೆ ಮಾಡಿಸಲಾಯಿತು ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಎಚ್ ಡಿ ದೇವೇಗೌಡರು, ಚೆನ್ನಮ್ಮ, ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ಸೂರಜ್ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಹೆಸರಂದ ಹೆಸರಿದಂತೆ ಕುಟುಂಬದ ಇತರ ಸದಸ್ಯರ ಹೆಸರುಗಳನ್ನ ಸೇರಿಸಿ ಅರ್ಚನೆಯನ್ನ ಮಾಡಿಸಿದ್ರು. ಪೂಜೆ ಬಳಿಕ ದೇವಿಯ ಕುಂಕುಮವನ್ನ ಸ್ವೀಕರಿಸಿದ ಅವರು ಪ್ರತ್ಯೇಕವಾಗಿ ಬಾಕ್ಸ್ನಲ್ಲಿ ಕುಂಕುಮ ಮತ್ತು ಅದರ ಮೇಲಿದ್ದ ಹೂಗಳನ್ನು ತೆಗೆದುಕೊಂಡು ಹೋದರು ಅನ್ನುವಂತಹ ವರದಿಯಾಗಿದೆ.
ಎರಡು ಸರದಿ ಸಾಲಿನಿಂದ ಭಕ್ತಾದಿಗಳು ಶಾಂತಿಯುತವಾಗಿ ದೇವರ ದರ್ಶನವನ್ನು ಮಾಡಬೇಕು. ಎರಡು ಸರದಿ ಸಾಲಿನಿಂದಲೂ ಮುಂದೆ ಸಾಗಬೇಕು. ಭಕ್ತಾದಿಗಳು ದೇವಸ್ಥಾನದ ದ್ವಾರದ ಬಾಗಿಲಿನಿಂದಲೇ ದೇವರ ದರ್ಶನವನ್ನು ಮಾಡಬೇಕು. ಎರಡು ಸರದಿ ಸಾಲಿನಿಂದಲೂ ಮುಂದೆ ಸಾಗಬೇಕು. ಯಾರು ಕೂಡ ಮೊಬೈಲ್ ಫೋನ್. ಭಕ್ತಾದಿಗಳು ಶಾಂತಿಯುತವಾಗಿ ದೇವರ ದರ್ಶನವನ್ನು ಮಾಡಬೇಕು. ಎರಡು ಸರದಿ ಸಾಲಿನಿಂದಲೂ ಮುಂದೆ ಸಾಗಬೇಕು. ಭಕ್ತಾದಿಗಳು ದೇವಸ್ಥಾನದ ದ್ವಾರದ ಬಾಗಿಲಿನಿಂದಲೇ ದೇವರ ದರ್ಶನವನ್ನು ಮಾಡಬೇಕು. ಎರಡು ಸರದಿ ಸಾಲಿನಿಂದಲೂ ಮುಂದೆ ಸಾಗಬೇಕು. ಯಾರು ಕೂಡ ಮೊಬೈಲ್ ಫೋನ್. ಭಕ್ತಾದಿಗಳು ಶಾಂತಿಯುತವಾಗಿ ದೇವರ ದರ್ಶನವನ್ನು ಮಾಡಬೇಕು. ಎರಡು ಸರದಿ ಸಾಲಿ.